ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ದಿವಸ ಈ ಒಸಡುಗಳಲ್ಲಿ ಏನಾಗ್ತದೆ ಅಂತಂದರೆ, ಈ ದವಡೆಯ ಒಸಡುಗಳಲ್ಲಿ ಮಾಂಸಖಂಡ ಬೆಳೆದಿರ್ತದೆ. ತುಂಬ ದಪ್ಪನಾಗಿ ಮಾಂಸಖಂಡ ಬೆಳೆಯುವಂಥದ್ದು. ಆ ಜಾಗದಲ್ಲಿ ಏನಾಗುತ್ತೆ ಅಂತಂದರೆ ನೋವು ಬರುತ್ತೆ. ನಾವೇನು ತಿನ್ನೋದಕ್ಕಾಗಲ್ಲ ಮತ್ತು ಬ್ರಷ್ ಮಾಡಲಿಕ್ಕಾಗಲ್ಲ, ಬೆಳಗ್ಗೆ ಎದ್ದು ಬ್ರಷ್ ಮಾಡೋಕ್ಕಾಗೋದಿಲ್ಲ, ಅಂಥ ಒಂದು ನೋವು ಇರುತ್ತೆ. ಇಂಥ ನೋವಿರ್ತಕ್ಕಂಥವ್ರು ಸುಲಭವಾದ ಮತ್ತು ಒಂದು ಸರಳವಾದ ಮನೆಮದ್ದನ್ನು ಮಾಡಿ ಯಾವ ರೀತಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸರಳವಾದ ಮತ್ತು ಒಂದು ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾವು ಮಾಡಬೇಕಾಗಿರೋದಿಷ್ಟೇ. ಹತ್ತಿಯ ಮರದ ಎಲೆಗಳು ನಾವೆಲ್ಲ ನೋಡಿರ್ತೀವಿ. ಹತ್ತಿ ಮರ, ಹತ್ತಿ ಮರ ಅಂತಂದರೆ ಆ ಕೆಂಪು ಹಣ್ಣುಗಳು ಬೀಳ್ತವೆ ನೋಡಿ, ಕೆಂಪು ಹಣ್ಣುಗಳು ಬಿಟ್ಟಿರ್ತದಲ್ಲ, ಅದನ್ನು ಸುಲಿದಾಗ ಒಳಗಡೆ ಸೊಳ್ಳೆಗಳಿರ್ತವೆ, ಸೊಳ್ಳೆಗಳು ಹಾರಿ ಹೋಗ್ತವೆ. ಆ ಹತ್ತಿಯ ಮರ, ಆ ಹತ್ತಿಯ ಮರದ ಎಲೆಗಳನ್ನು ತಂದು ಆ ಎಲೆಗಳನ್ನು ಚೆನ್ನಾಗಿ ತೊಳೆದು, ಏನು ಮಾಡ್ಬೇಕಂತಂದರೆ ಅದನ್ನು ಆ ಕಲ್ಲಿನ ಮೇಲೆ ಅರಿಬೇಕು. ಅದು ಪೇಸ್ಟ್ ಥರ ಆಗುತ್ತೆ. ಆ ಪೇಸ್ಟನ್ನು ಬಂದು ಏನು ಮಾಡಬೇಕು, ನಮಗೆ ಎಲ್ಲಿ ದವಡೆಯ ಒಂದು ಹಲ್ಲಿನ ಮೇಲ್ಭಾಗದಲ್ಲಿ ಆ ದವಡೆ ಮಾಂಸಖಂಡ ಎಲ್ಲಿ ಊದ್ಕೊಂಡಿರ್ತದೆ, ದಪ್ಪ ಆಗಿರುತ್ತೆ, ನೋವು ಬರೋ ಅಂಥ ಜಾಗಕ್ಕೆ ಏನು ಮಾಡ್ಬೇಕಂತಂದರೆ ಒಂದು ಕಾಟನಲ್ಲಿ ಹದ್ಕೊಂಡು ಆ ಜಾಗದಲ್ಲಿ ನಾವೇನು ಮಾಡ್ಬೇಕಂತಂದರೆ ಇಡಬೇಕಾಗುತ್ತೆ. ಇಟ್ಟಾಗ ಏನಾಗುತ್ತೆ, ಅದನ್ನು ಏನು ಮಾಡಬೇಕು, ಮಲಗಬೇಕಾದ್ರೆ ಊಟ ಎಲ್ಲ ಆಗಿ ಮಲಗಬೇಕಾದ್ರೆ ಅದನ್ನು ಇಟ್ಕೊಂಡು ಮಲ್ಕೊಂಡ್ರೆ ಏನಾಗುತ್ತೆ, ಇಡೀ ರಾತ್ರಿ ಅದರ ರಸ ಆ ನೋವನ್ನು ನಿವಾರಣೆ ಮಾಡಿ ಮತ್ತು ಊದ್ಕೊಂಡಿರ್ತಕ್ಕಂಥ ಜಾಗವನ್ನು ಕಡಿಮೆ ಮಾಡುತ್ತೆ, ಸರಿ ಮಾಡುತ್ತೆ ಅನ್ನೋದನ್ನು ನಾವು ಇಲ್ಲಿ ಮನಗಾಣ್ಬೋದು. ಮತ್ತು ಇದು ಸಂಪೂರ್ಣವಾಗಿ 100ಕ್ಕೆ 100%, 100ಕ್ಕೆ 100 ಈ ಒಂದು ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು. ಸ್ನೇಹಿತರೆ, ಈ ಒಂದು ಉತ್ತಮವಾದ ಒಂದು ಮನೆಮದ್ದನ್ನು ನೀವು ಮಾಡಿ ಇದನ್ನು ಬಳಸಿ ಈ ಒಸಡುಗಳು ಊದ್ಕೊಂಡಿರೋವಂಥ ಸಮಸ್ಯೆ ಇರೋವಂಥವ್ರು ಈ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆಲ್ಲರಿಗೂ ಕೇಳ್ಕೊಳ್ತೀನಿ. ಮತ್ತು ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಮತ್ತು ಹೆಚ್ಚಿನ ಮಾಹಿತಿಗೆ ಮತ್ತು ಹೆಚ್ಚಿನ ಚಿಕಿತ್ಸೆ ಏನಾದರೂ ಬೇಕಾದರೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲಿ ನೀವು ಸಂಪರ್ಕಿಸಬಹುದು. ಮತ್ತು ಪ್ರತಿದಿನ ನಾವು ಕಣ್ಣಿನ ತೊಂದರೆ ಇರ್ತಕ್ಕಂಥವ್ರಿಗೆ, ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ತೋಟದ ಗುಡ್ಡದ ಹಳ್ಳಿ ನಿಮಗೆಲ್ಲರಿಗೂ ಗೊತ್ತು, ತೋಟದ ಗುಡ್ಡದ ಹಳ್ಳಿನಲ್ಲಿ ನಾವು ಕಣ್ಣಿಗೆ ಪ್ರತಿ ದಿವಸ ಡ್ರಾಪ್ಸ್ ಹಾಕ್ತೀವಿ. ಆ ಸಮಸ್ಯೆ ಇರ್ತಕ್ಕಂಥವ್ರು ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ಪ್ರತಿ ದಿವಸ ಇರುತ್ತೆ. ಭಾನುವಾರ ಬಂದು 6 ಗಂಟೆಯಿಂದ 8 ಗಂಟೆವರೆಗೆ ಪ್ರತಿ ದಿವಸ ಇರುತ್ತೆ. ಮತ್ತು ನಮ್ಮ ಆಶ್ರಮದಲ್ಲಿ ಬೆಳಿಗ್ಗೆ 9:30ರಿಂದ ಹಿಡಿದು 6 ಗಂಟೆವರೆಗೆ ಕಣ್ಣಿನ ಡ್ರಾಪ್ಸನ್ನು ಹಾಕ್ತೀವಿ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ. ಈ ಸಮಸ್ಯೆ ಅಂತ ಇರ್ತಕ್ಕಂಥವ್ರು ಈ ಒಂದು ಸದುಪಯೋಗವನ್ನು ಪಡ್ಕೋಬೇಕು ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ, ಮನವಿ ಮಾಡ್ಕೊಳ್ತೀನಿ. ಇನ್ನು ಮುಂದೆ ಇನ್ನೂ ಉತ್ತಮವಾದ ಮನೆಮದ್ದುಗಳನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ. ನಮಸ್ಕಾರ ವೀಕ್ಷಕರೇ.